ಕೆರೂರು ಪಟ್ಟಣದಲ್ಲಿ ವಿಜಯದಶಮಿ ಅಂಗವಾಗಿ ಇಂದು ಸಂಜೆ ನಡೆಯಲಿರುವ RSS ಪಥ್ ಸಂಚಲನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಹೌದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸ್ಥಾಪನೆಯಾಗಿ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಸಂಘ ಶತಾಬ್ದಿ ಎಂದು ಇಂದು ಶನಿವಾರ ಕೆರೂರ ಪಟ್ಟಣದಲ್ಲಿ RSS ಸ್ವಯಂಸೇವಕರಿಂದ ಪಥ ಸಂಚಲನ ನಡೆಯಲಿದೆ. ಇಂದು ಸಂಜೆ 4 ಗಂಟೆಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ RSS ಕಾರ್ಯಕರ್ತರು ಗಣವೇಶ ಧರಿಸಿ ಶಿಸ್ತಿನ ಪಥಸಂಚಲನ ನಡೆಸಲಿದ್ದಾರೆ. ಕಾರ್ಯಕರ್ತರಿಗೆ ಅಗತ್ಯ ಸಮವಸ್ತ್ರ, ದಂಡ ಮತ್ತು ಟೋಪಿಗಳ ಮಾರಾಟಕ್ಕಾಗಿ ಗಣವೇಶ ಮಾರಾಟ ಮಳಿಗೆಯನ್ನು ತೆರೆಯಲಾಗಿದೆ. ಪಥಸಂಚಲನಕ್ಕೆ ಅಗತ್ಯ ಅನುಮತಿ ಪಡೆದಿದ್ದು, ಪಟ್ಟಣದ ಹಿರೇಮಠ್ ಶಾಲೆ ಆವರಣದಿಂದ ಪಥ ಸಂಚಲನ ಆರಂಭವಾಗಿ ರಾಷ್ಟ್ರೀಯ ಹೆದ್ದಾರಿ, ತರಕಾರಿ ಮಾರುಕಟ್ಟೆ, ವಾಲ್ಮೀಕಿ ಬಡಾವಣೆ, ಹಳಪೇಟೆ, ಕಿಲ್ಲಾ ಓಣಿ, ಹೊಸಪೇಟೆ ಸೇರಿದಂತೆ ನಗರದ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಮತ್ತೆ ಹಿರೇಮಠ್ ಶಾಲೆವರೆಗೆ ಸಾಗಿ ಅಂತ್ಯಗೊಳ್ಳಲಿದೆ ಎಂದು ತಿಳಿದು ಬಂದಿದೆ. 800ಕ್ಕೂ ಹೆಚ್ಚು ಸ್ವಯಂ ಸೇವಕರು ಪಥಸಂಚಲನದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದ್ದು, ಸುಗಮ ಪಥಸಂಚಲನಕ್ಕೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. RSS ಪಥ್ ಸಂಚಲನ ಸಾಗುವ ಮಾರ್ಗದ ಉದ್ದಕ್ಕೂ ಕೇಸರಿ ಧ್ವಜ ಕಟ್ಟಿ ಕೆರೂರ ಪಟ್ಟಣ ಕೇಸರಿಮಯವಾಗಿದೆ. ಗಣವೇಷಧಾರಿಗಳು ಸಾಗುವ ಮಾರ್ಗದಲ್ಲಿ ಮಹಿಳೆಯರು ರಂಗೋಲಿ ಹಾಕಿ ಗಣವೇಷಧಾರಿಗಳನ್ನು ಸ್ವಾಗತಿಸಲು ಸಿದ್ಧರಾಗಿದ್ದಾರೆ. ಯಾವುದೇ ಅಹಿತರ ಘಟನೆಗಳು ನಡೆಯದಂತೆ ಪಿಎಸ್ಐ ಭೀಮಪ್ಪ ರಬಕವಿ ಅವರ ಪೊಲೀಸ್ರ ತಂಡ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದಾರೆ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಒಂದು 100 ವರ್ಷದ ವರ್ಷಾಚರಣೆ ಅಂಗವಾಗಿ ನಮ್ಮ ಕೆರೂರು ನಗರದಲ್ಲಿ ಎಲ್ಲ ಸ್ವಯಂ ಸೇವಕರು ಊರಿನ ಅಲಂಕಾರದಲ್ಲಿ ಪಾಲ್ಗೊಂಡು ಊರು ಜಗಜಗಿಸುವ ಹಾಗೆ ಈ ಒಂದು ಅಲಂಕಾರವನ್ನು ಮಾಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಇವತ್ತು ಗಣವೇಶ ತಗೊಳಕ್ಕೆ ಹೋದ್ರೆ ಗಣವೇಶ ಸಹಿತ ಇಲ್ಲ. ಆ ರೀತಿಯಾಗಿ ಸಂಘದ ಒಂದು ಬೆಳವಣಿಗೆ ವೇಗವಾಗಿ ಬೆಳೀತಾ ಇದೆ. ಇಂದು ಗಣವೇಶ ಕೇಳಲಿಕ್ಕೆ ಬಂದರೆ ಗಣವೇಶ ಕೊಡಲಿಕ್ಕೆ ನಮ್ಮ ಕಡೆಯಿಂದ ಆಗ್ತಾ ಇಲ್ಲ. ಆದ್ದರಿಂದ ಈಗ ಕೆಲವೊಂದು ವ್ಯಕ್ತಿಗಳು ಏನೇನೋ ಮಾತಾಡ್ತಾರೆ, ಆದ್ರೆ ಸಂಘದ ಬಗ್ಗೆ ಎಲ್ಲರದು ಒಳ್ಳೆಯ ವಿಚಾರ ಐತಿ. ಆದ್ದರಿಂದ ಎಲ್ಲರೂ ಒಗ್ಗಟ್ಟಿನಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಅನ್ಯ ಭಾವನೆಯಿಂದ ನೋಡಲಾರದೆ, ಇದು ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಯಾವುದೇ ಪಕ್ಷ, ಪಂಥ, ಜಾತಿ ಇದಕ್ಕೇನೂ ಇಲ್ಲ. ಎಲ್ಲರೂ ಒಂದನ್ನುವ ಸಂಕೇತ ಈ ಒಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದರ ಬಗ್ಗೆ ಅನೇಕ ಜನರು ಏನೇನೋ ಹೇಳ್ತಾರೆ, ಆದರೆ ಅದಕ್ಕೆ ಯಾರೂ ಕಿವಿ ಕೊಡಲಾರದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಯಾವುದೇ ಒಂದು ಆಸೆಗೆ ಒಳಗಾಗದೆ ತಮ್ಮ ಸ್ವಂತ ಖರ್ಚಿನಿಂದ ಗಣವೇಶವನ್ನು ತೆಗೆದುಕೊಂಡು ಈ ಒಂದು ಸಂಘದಲ್ಲಿ ಭಾಗವಹಿಸಿ ದೇಶದ ಕಲ್ಪನೆ ಅಂದರೆ ಏನು ಅನ್ನುವುದನ್ನು ದಿನನಿತ್ಯ ನೀವು ಶಾಖೆಯಲ್ಲಿ ಕಲಿದುಕೊಂಡು ದೇಶಭಕ್ತರನ್ನು ಯಾವ ರೀತಿ ತಯಾರು ಮಾಡಬೇಕು ಅನ್ನುವುದನ್ನು ಎಲ್ಲರಿಗೂ ಗೊತ್ತೈತೆ. ಆದರೆ ಕೆಲವೊಂದು ಜನರು ತಪ್ಪು ತಪ್ಪು ಮಾತಾಡಿ ಏನೇನೋ ವಿಷಯ ಹೇಳಿ ಯಾರ್ಯಾರು ತಲೆ ಕೆಡಿಸಿ ಏನೇನೋ ಮಾತಾಡ್ತಾರೆ. ಅವ್ರಿಗೆ ಇಂದಿಲ್ಲ ನಾಳೆ ಆ ವಿಷಯ ಗೊತ್ತಾಕತ್ತೆ. ಆವಾಗ ಅವರೇ ತಾವೇ ನಮ್ಮ ಸಂಘದ ಹತ್ತಿರ ಬಂದ್ರೆ, ಒಳಗೆ ಬಂದ್ರೆ ಅದು ಸಂಘ ಅಂದ್ರೆ ಏನು ಅನ್ನೋದು ಗೊತ್ತಾಕತಿ ಅನ್ನುವ ಎರಡು ಮಾತನ್ನು ಹೇಳ್ತಾ ಇದ್ದೆ.